ಮತ್ತೊಮ್ಮೆ ಸ್ವಾಗತ. ಮಂಡಲ ಅಧ್ಯಕ್ಷರಿದ್ದಾರೆ, ಮಂಡಲ ಪ್ರಧಾನ ಕಾರ್ಯದರ್ಶಿಗಳಿಗೂ ಸಹ ಸ್ವಾಗತವನ್ನು ಬಯಸ್ತಾ, ರಾಷ್ಟ್ರೀಯ ಹೆದ್ದಾರಿ ಅದು ಪುಂಜಾಲ್ಕಟ್ಟೆಯಿಂದ ಚಾರ್ಮಾಡಿವರೆಗಿನ ರಾಷ್ಟ್ರೀಯ ಹೆದ್ದಾರಿಯನ್ನು ಪುನರ್ನಿರ್ಮಾಣ ಮಾಡತಕ್ಕಂಥ ಕಾರ್ಯವನ್ನು ಮಾಡಬೇಕೆನ್ನುವಂಥ ದೃಷ್ಟಿಯಿಂದ ಕಳೆದ ಸುಮಾರು 4 ವರ್ಷಗಳ ಹಿಂದಿನಿಂದಲೂ ಆ ರಸ್ತೆಗೆ ಒಂದು ಕಾಯಕಲ್ಪ ಕೊಡಬೇಕು. ಗುರುವೆಂಕರೆ, Belthangady, ಉಜಿರೆಯಲ್ಲಿ ತೀವ್ರ ವಾಹನ ಸಂಚಾರಕ್ಕೆ ಅಡಚಣೆ ಉಂಟಾಗಿ ಸಂಚಾರಕ್ಕೆ ಬಹಳ ತೊಂದರೆ ಆಗ್ತಾ ಇದೆ ಅನ್ನುವಂಥದ್ದನ್ನು ಮೊದಲ ಅವಧಿಯಲ್ಲಿ ನಾನು ಶಾಸಕನಾದ ಸಂದರ್ಭದಲ್ಲಿ ಜನರ ಬೇಡಿಕೆಗೆ ಸ್ಪಂದನೆಯನ್ನು ಕೊಡಬೇಕೆನ್ನುವಂಥ ದೃಷ್ಟಿಯಲ್ಲಿ ಆವಾಗಿನ ಸಂಸತ್ ಸದಸ್ಯರಾಗಿರ್ತಕ್ಕಂಥ ನಳಿನ್ ಕುಮಾರ್ ಕಟೀಲ್ರವರನ್ನು ವಿನಂತಿಸಿಕೊಂಡಾಗ ಅದಕ್ಕೊಂದು DPR ಅನ್ನು ತಯಾರು ಮಾಡಬೇಕು ಅನ್ನೋಂಥ ದೃಷ್ಟಿಯಲ್ಲಿ DPR ಅನ್ನು ತಯಾರು ಮಾಡಿದ್ವಿ. ಸೊ ಆ ಸಂದರ್ಭದಲ್ಲಿ ಕಳೆದ ಅವಧಿಯಲ್ಲಿ ಸುಮಾರು 700 ಕೋಟಿ ರೂಪಾಯಿಗಳ ಒಂದು ಅನುದಾನವನ್ನು ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ನಿತಿನ್ ಗಡ್ಕರಿ ಅವರು ಸಚಿವರಾಗಿದ್ದಂತಹ ಇಲಾಖೆಯ ಮೂಲಕ ನಮಗೆ ಅದು ಅನುಮೋದನೆ ಸಿಕ್ಕಿತ್ತು. ಪ್ರಾಯಶಃ ಅದರ ಟೆಂಡರ್ ಪ್ರಕ್ರಿಯೆಗಳು ಆಗಿ ಅದನ್ನು ನಾಗ್ಪುರದ ಒಂದು DB Jain ಅನ್ನುವಂಥ ಒಂದು ಕಂಪನಿಗೆ ಅದು ಟೆಂಡರ್ ಆಯಿತು. ಆನ್ಲೈನಲ್ಲಿ ಟೆಂಡರ್ ಪ್ರಕ್ರಿಯೆ ಆಗುವ ಕಾರಣಕ್ಕೋಸ್ಕರ ಈ ದೇಶದ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂಥ ಯಾವುದೇ ಕಾಂಟ್ರಾಕ್ಟರ್ಗಳು ಅದರಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇರ್ತದೆ. ಸೊ ಒಬ್ಬರಿಗೆ DB Jain ಅವರಿಗೆ ಟೆಂಡರ್ ಆಯಿತು. ಟೆಂಡರ್ ಆಗಿ ಕೆಲಸವನ್ನು ಕಳೆದ ವರ್ಷ ಪ್ರಾರಂಭ ಮಾಡಿದರು. ಕಳೆದ ವರ್ಷ ಪ್ರಾರಂಭ ಮಾಡಿದ ನಂತರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇತಿಹಾಸವನ್ನು ನಾವು ಸ್ವಲ್ಪ ಕೆದಕಲಿಕ್ಕೆ ಹೋದರೆ ಅನೇಕ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಗುತ್ತಿಗೆಯನ್ನು ತೆಗೆದುಕೊಂಡು ಕೆಲಸವನ್ನು ಪ್ರಾರಂಭ ಮಾಡಿದ್ರು. ಉದಾಹರಣೆಗೆ L&T ಅವರು ಗುಂಡ್ಯ ಮತ್ತು ಗುಂಡ್ಯದಿಂದ BC ರೋಡ್ನ ಟೆಂಡರ್ ಅವರಿಗೆ ಆಗಿತ್ತು. ಅವರು ಸಹ ಅರ್ಧದಲ್ಲಿ ಅದನ್ನು ಮೊಟಕುಗೊಳಿಸಿ ಹೋದರು. ನವಯುಗ ಕನ್ಸ್ಟ್ರಕ್ಷನ್ ಅವರು ಮಂಗಳೂರಿನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಟೆಂಡರ್ ಹಾಕಿದ್ರು, ಅವರು ಸಹ ಅರ್ಧದಲ್ಲಿ ಹೋಗಿದ್ರು. ಇರ್ಕಾನ್ ಕಂಪನಿ ಅರ್ಧದಲ್ಲಿ ಹೋಗಿತ್ತು. ಯಾಕಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುರಿಯತಕ್ಕಂಥ ಮಳೆಯಿಂದಾಗಿ ಸುಮಾರು 8 ತಿಂಗಳು, 6-7 ತಿಂಗಳು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗದಂಥ ಪರಿಸ್ಥಿತಿ ಈ ಜಿಲ್ಲೆಯಲ್ಲಿ ಇರತಕ್ಕಂಥದ್ದು. ಉತ್ತರ ಭಾರತ ಮತ್ತು ಉತ್ತರ ಕರ್ನಾಟಕಕ್ಕೆ ಕಂಪೇರ್ ಮಾಡಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಲಸ ಮಾಡಲಿಕ್ಕೆ ಸಿಗ್ತಕ್ಕಂಥ ಸಮಯಾವಧಿ ಎಷ್ಟು ಕೇಳಿದ್ರೆ ಬರೀ 4 ತಿಂಗಳು ಮಾತ್ರ. ಈ 4 ತಿಂಗಳಲ್ಲಿ ಒಂದು ವರ್ಷಕ್ಕೆ ಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕಾದಂಥ ಅನಿವಾರ್ಯತೆ ಗುತ್ತಿಗೆದಾರರಿಗೆ ಇರುವ ಕಾರಣಕ್ಕೋಸ್ಕರ, ಅವರಿಗೆ ಅದರ ಅನುಭವ ಇಲ್ಲದ ಕಾರಣಕ್ಕೋಸ್ಕರ ಇವತ್ತು ಈ ಗುತ್ತಿಗೆಯನ್ನು ಪಡೆದಿರ್ತಕ್ಕಂಥವರು ಇದನ್ನು ಸ್ವಲ್ಪ ನಮ್ಮ Belthangady ಈ ರೀಚ್ನಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಕಾಂಟ್ರಾಕ್ಟರ್ಗಳು ಅದನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಆಗದ ಕಾರಣಕ್ಕೋಸ್ಕರ ಒಂದಷ್ಟು ಜನರಿಗೆ ತೊಂದರೆ ಆಗಿರ್ತಕ್ಕಂಥದ್ದನ್ನು ನಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು, ವಾಹನ ಸಂಚಾರ ಮಾಡಲಿಕ್ಕೆ ಸ್ವಲ್ಪ ಅನಾನುಕೂಲ ಆಗಿರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಸೊ ಆ ಕಾರಣದಿಂದಾಗಿ ನಾನು ನೂತನ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ ಬ್ರಿಜೇಶ್ ಚೌಟ್ರು ಇದರ ಬಗ್ಗೆ ತುಂಬಾ ಮುತುವರ್ಜಿಯನ್ನು ವಹಿಸಿ ಹೇಗಾದರೂ ಮಾಡಿ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಅನುಭವ ಇರತಕ್ಕಂಥ ಗುತ್ತಿಗೆದಾರರನ್ನು ಜೋಡಿಸಿದ್ರೆ ಮಾತ್ರ ಇದಕ್ಕೆ ಪರಿಹಾರ ಎನ್ನುವಂಥ ದೃಷ್ಟಿಯಲ್ಲಿ ಮಾತುಕತೆಗಳನ್ನು ಮಾಡಿ ಅನೇಕ ಮೀಟಿಂಗ್ಗಳನ್ನು ಸಹ ಮಾಡಿದ್ದಾರೆ. ಸೊ ಇದರ ಪೂರ್ಣವಾಗಿರ್ತಕ್ಕಂಥ ಮುಂದುವರೆದ ಭಾಗ ಯಾವ ರೀತಿಯಾಗಿ ಇದನ್ನು ಪೂರ್ಣಗೊಳಿಸಲಿಕ್ಕೆ ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ಪೂರ್ಣಗೊಳಿಸಬೇಕೆನ್ನುವಂಥ ದೃಷ್ಟಿಯಲ್ಲಿ ನಮ್ಮ ನೂತನ ಸಂಸದರು ಕ್ಯಾಪ್ಟನ್ ಬ್ರಿಜೇಶ್ ಚೌಟರಲ್ಲಿ ಮಾತಾಡಿದಾಗ ಈಗಾಗಲೇ ಅವರು ಸುಮಾರು 3-4 ಬಾರಿ ಡೆಲ್ಲಿಯಲ್ಲಿ ಹೋಗಿ ರಾಷ್ಟ್ರೀಯ ಹೆದ್ದಾರಿಯ DG ಅವರನ್ನು ಸಹ ಸಂಪರ್ಕ ಮಾಡಿದ್ದಾರೆ, RO ಅವರನ್ನು ಸಂಪರ್ಕ ಮಾಡಿದ್ದಾರೆ, ನಿತಿನ್ ಗಡ್ಕರಿ ಅವರನ್ನು ಸಂಪರ್ಕ ಮಾಡಿ ಇದಕ್ಕೆ ಯಾವ ರೀತಿಯಾಗಿರ್ತಕ್ಕಂಥ ಪರಿಹಾರವನ್ನು ಸೂಚಿಸಬಹುದು ಎನ್ನುವಂಥ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಮಾಡಿರುವ ಕಾರಣಕ್ಕೋಸ್ಕರ ನಮಗೊಂದು ಫಲಪ್ರದವಾಗಿರ್ತಕ್ಕಂಥ ಒಂದು ಪ್ರತಿಫಲ ಸಿಕ್ಕಿದೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಪ್ರಾಯಶಃ ಅದನ್ನು ಯಾವ ರೀತಿಯಾಗಿ ಮಾಡಿದ್ದಾರೆ ಅನ್ನುವಂಥದ್ದನ್ನು ಕ್ಯಾಪ್ಟನ್ ಬ್ರಿಜೇಶ್ ಚೌಟರು ನಿಮ್ಮ ಮುಂದೆ ತಿಳಿಸ್ಲಿಕ್ಕಿದ್ದಾರೆ. ಆದರೆ ನಾನು ಒಂದು ಮಾತು ಈ ಸಂದರ್ಭದಲ್ಲಿ ಹೇಳ್ತೇನೆ. ಕರ್ನಾಟಕ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳ ಅಭಿವೃದ್ಧಿ ಆಗಿದ್ದಿದ್ರೆ ಅದು ಭಾರತೀಯ ಜನತಾ ಪಾರ್ಟಿಯ ಸಂಸದ ಸದಸ್ಯರು ಇದ್ದಂಥ ಸಂದರ್ಭದಲ್ಲಿ. ನಮ್ಮ UB Mallya, Srinivas ಮಲ್ಯರನ್ನು ಒಬ್ಬರನ್ನು ಬಿಟ್ಟರೆ ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಯಾವುದೇ ಕಾಂಗ್ರೆಸ್ನ ಸಂಸದರು ಇಲ್ಲಿ ಅಥವಾ MLAಗಳು ಅಭಿವೃದ್ಧಿಯ ದೃಷ್ಟಿಯಲ್ಲಿ ಕೆಲಸವನ್ನು ಮಾಡಿರ್ತಕ್ಕಂಥದ್ದಿಲ್ಲ. ಇವತ್ತು ಅಭಿವೃದ್ಧಿ ಅಂತ ಹೇಳಿದ ತಕ್ಷಣ ನಿಮ್ಗೆ ನೆನಪಿರ್ಬೋದು, ಧನಂಜಯ ಕುಮಾರ್ ಅವರು ಈ ಜಿಲ್ಲೆಯ ಸಚಿವರು ಮತ್ತು ಈ ಜಿಲ್ಲೆಯಿಂದ ಸಂಸದರಾಗಿದ್ದಂಥ ಸಂದರ್ಭದಲ್ಲಿ ಬೆಂಗಳೂರು ಮಂಗಳೂರು ಮೀಟರ್ ಗೇಜ್ ಇದ್ದಂಥ ರೈಲ್ವೆಯನ್ನು ಬ್ರಾಡ್ ಗೇಜ್ ಮಾಡಬೇಕೆನ್ನುವಂಥ ದೃಷ್ಟಿಯಲ್ಲಿ ಒಂದು ಒಳ್ಳೆಯ ಉದ್ದೇಶವನ್ನಿಟ್ಟುಕೊಂಡು ಹಳಿ ಪರಿವರ್ತನೆಯ ದೃಷ್ಟಿಯಿಂದ ಕೇಂದ್ರ ಸರ್ಕಾರದ ರೈಲ್ವೆ ಇಲಾಖೆಯಿಂದ ಅಪ್ರೂವಲ್ ತಗೊಂಡು ಮೀಟರ್ ಗೇಜಿಂದ ಬ್ರಾಡ್ ಗೇಜಿಗೆ ಪರಿವರ್ತನೆ ಮಾಡ್ತಕ್ಕಂಥ ಕಾಮಗಾರಿಗಳು ಪ್ರಾರಂಭ ಆಯಿತು. ಆ ಸಂದರ್ಭದಲ್ಲಿ ಇತಿಹಾಸವನ್ನು ಒಂದು ಸ್ವಲ್ಪ ನೋಡಿ, ಅನೇಕ ಸಂದರ್ಭದಲ್ಲಿ ಅನೇಕ ಸಮಯದಲ್ಲಿ ಕಾಂಗ್ರೆಸ್ನವರು ಅದಕ್ಕೆ ಪ್ರತಿಭಟನೆಯನ್ನು ಮಾಡ್ತಾ ಬಂದರು. ಆದರೆ ಇವತ್ತು ಅದೇ ಮೀಟರ್ ಗೇಜ್ ಇದ್ದದ್ದು ಬ್ರಾಡ್ ಗೇಜ್ ಆಗಿ ಇವತ್ತು ಬೆಂಗಳೂರು ಮತ್ತು ಮಂಗಳೂರಿಗೆ ಸಂಪರ್ಕ ಒಂದು ಕೊಂಡಿ ಆಗಿರ್ತಕ್ಕಂಥದ್ದು. 2-3 ನಮ್ಮ ಘಾಟ್ಗಳು ಬಂದಾದಾಗಲೂ ಇವತ್ತು ನಮಗೆ ರೈಲು ಸಂಚಾರ ಈ ಜಿಲ್ಲೆಗೆ ಅತ್ಯಂತ ಅನುಕೂಲವಾಗಿರ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದ್ರೆ ಅವತ್ತು ಧನಂಜಯ ಕುಮಾರ್ ಅವರು ಇಟ್ಟಿರ್ತಕ್ಕಂಥ ಒಂದು ಹೆಜ್ಜೆ ಎನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ತೇನೆ. ಪ್ರಾಯಶಃ ಈ ಸಂದರ್ಭದಲ್ಲಿ ನಾವೊಂದು ಹೊಸ ಮನೆಯನ್ನು ಕಟ್ಟಬೇಕಾದಂಥ ಸಂದರ್ಭ ಬಂದಾಗಲೂ ನಾವು ಒಂದಷ್ಟು ತಾತ್ಕಾಲಿಕವಾಗಿ ನಮಗೆ ಮನೆಗೆ ನಮ್ಮ ಮನೆ ಹೊಸ ಮನೆ ನಿರ್ಮಾಣ ಆಗಬೇಕಾದ್ರೆ ನಮಗೆ ಅನಾನುಕೂಲಗಳು ಆಗಬಹುದು. ಆದರೆ ಹೊಸ ಮನೆ ನಿರ್ಮಾಣ ಆದಾಗ ಆ ಹೊಸ ಮನೆಯಲ್ಲಿ ಸುಂದರ ಸಂಸಾರ ಮಾಡಲಿಕ್ಕೆ ಹೇಗೆ ಸಾಧ್ಯ ಇರ್ತದೋ ಅದೇ ರೀತಿ ಒಂದೆರಡು ವರ್ಷಗಳ ಒಳಗೆ ಪೂರ್ಣ ಪ್ರಮಾಣದಲ್ಲಿ ನಮ್ಮ ಚಾರ್ಮಾಡಿ ಪುಂಜಾಲಕಟ್ಟೆ ರಸ್ತೆಗಳ ಕಾಮಗಾರಿಗಳು ಮುಗಿದ ನಂತರ ಈ Belthangady ತಾಲೂಕಿನ ಎಲ್ಲ ಬಂಧುಗಳಿಗೆ, ಅದು ಶೈಕ್ಷಣಿಕ ವ್ಯವಸ್ಥೆಗಿರ್ಬೋದು, ವೈದ್ಯಕೀಯ ವ್ಯವಸ್ಥೆಗಳಿರ್ಬೋದು ಅಥವಾ ವ್ಯಾಪಾರಕ್ಕಿರ್ಬೋದು, ಎಲ್ಲದಕ್ಕೂ ಅನುಕೂಲ ಆಗ್ತಕ್ಕಂಥ, ಅದರ ಜೊತೆ ಪ್ರವಾಸೋದ್ಯಮಕ್ಕೂ ಅನುಕೂಲ ಆಗ್ತಕ್ಕಂಥ ರೀತಿಯ ಒಂದು ಒಳ್ಳೆಯ ಸುಸಜ್ಜಿತವಾಗಿರ್ತಕ್ಕಂಥ ರಸ್ತೆ ನಿರ್ಮಾಣ ನಮ್ಮ ಬ್ರಿಜೇಶ್ ಚೌಟ್ರವರ ನೇತೃತ್ವದಲ್ಲಿ ನಮ್ಮ ಈ ತಾಲೂಕಿನಲ್ಲಿ ನಡೀತದೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾರು ಇದರ ಹಿಂದೆ ಜನರನ್ನು ಉದ್ರೇಕಗೊಳಿಸ್ತಕ್ಕಂಥ ಕೆಲಸವನ್ನು ಯಾರು ಮಾಡಿದ್ರು ಅದಕ್ಕೆ ತಾತ್ಕಾಲಿಕ ಮಾತ್ರ, ಅದು ಶಾಶ್ವತವಾಗಿರ್ತಕ್ಕಂಥ ಈ ತಾಲೂಕಿನ ಅಭಿವೃದ್ಧಿಯ ದೃಷ್ಟಿಯಿಂದ ಕಳೆದ ಅವಧಿಯಲ್ಲಿ ಸುಮಾರು 3,500 ಕೋಟಿ ರೂಪಾಯಿ ಅನುದಾನಗಳನ್ನು ತಂದು ಈ ಕ್ಷೇತ್ರದ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿರ್ತಕ್ಕಂಥ ಒಬ್ಬ ಜನಪ್ರತಿನಿಧಿ ನಾನು. ನನಗೆ ಗೊತ್ತಿದೆ ಮುಂದಿನ ದಿನಗಳಲ್ಲೂ ಯಾವ ರೀತಿಯಾಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನು ಈ ಕ್ಷೇತ್ರದಲ್ಲಿ ಮಾಡಬೇಕೆನ್ನುವಂಥ ಆಸೆಯೂ ಇದೆ. ಮಾಡುವಂಥ ದೃಷ್ಟಿಯಲ್ಲಿ ಪ್ರಾಮಾಣಿಕವಾಗಿರ್ತಕ್ಕಂಥ ಹೆಜ್ಜೆಯನ್ನು ಇಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ ಅನ್ನುವಂಥ ವಿಶ್ವಾಸದ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಪುಂಜಾಲಕಟ್ಟೆ ಮತ್ತು ಚಾರ್ಮಾಡಿಯ ಮಧ್ಯದ ಈ ರಸ್ತೆಯನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಅದನ್ನು ಸುವ್ಯವಸ್ಥಿತವಾಗಿ ಮಾಡಬೇಕೆನ್ನುವಂಥ ದೃಷ್ಟಿಯಲ್ಲಿ ಅವರು ಕೈಗೊಂಡಿರ್ತಕ್ಕಂಥ ನಿರ್ಧಾರಗಳು ಮತ್ತು ಅವರು ಕೈಗೊಂಡಿರ್ತಕ್ಕಂಥ ಕಾರ್ಯಗಳನ್ನು ನಿಮ್ಮ ಮುಂದೆ ಹೇಳಲಿಕ್ಕಿದೆ.
ಹರೀಶ್ ಪೂಂಜರು ಹೇಳಿದಾಗೆ ಈ ಜಿಲ್ಲೆಯಲ್ಲಿ ಹೆದ್ದಾರಿ ಮತ್ತು ಸಂಪರ್ಕ ವ್ಯವಸ್ಥೆಯಲ್ಲಿ ಒಂದು ದೊಡ್ಡ ಸಾಧನೆಯನ್ನು ಮಾಡಿದ ಪಾರ್ಟಿ ಅಂದರೆ ಅದು ಭಾರತೀಯ ಜನತಾ ಪಾರ್ಟಿ. ನಾನು ಚುನಾವಣೆಯ ಸಂದರ್ಭದಲ್ಲಿ ಹೇಳಿದ್ದೆ, ನನ್ನ ಆದ್ಯತೆ ಇರುವಂಥದ್ದು ಸನ್ಮಾನ್ಯ ನಳಿನ್ ಕುಮಾರ್ ಕಟೀಲ್ ಅವರ ಸಂಸತ್ ಸದಸ್ಯರ ಸ್ಥಾನದ ಸಂದರ್ಭದಲ್ಲಿ ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕಳೆದ 10 ವರ್ಷದಲ್ಲಿ ಈ ಜಿಲ್ಲೆಗೆ ಯಾವೆಲ್ಲ ಅನುದಾನವನ್ನು ಕೊಟ್ಟು ಹೆದ್ದಾರಿ ಅಭಿವೃದ್ಧಿಯ ದೃಷ್ಟಿಯಿಂದ ಕೆಲಸಗಳು ನಡೀತಿದೆಯೋ ಆ ಎಲ್ಲ ಕೆಲಸಗಳನ್ನು ಆದ್ಯತೆ ಪೂರ್ವಕವಾಗಿ ಅದಕ್ಕಿರುವ ಎಲ್ಲ ಸಮಸ್ಯೆಗಳನ್ನು ಸರಿದೂಗಿಸಿಕೊಂಡು ಆ ಕೆಲಸಗಳನ್ನು ಸಮಯಬದ್ಧ ರೀತಿಯಲ್ಲಿ ಪೂರ್ತಿಗೊಳಿಸುವಂಥದ್ದು ನನ್ನ ಆದ್ಯತೆ ಅಂತ ಹೇಳಿದ್ದೆ. ಆ ದಿಸೆಯಲ್ಲಿ ಒಂದು ದೊಡ್ಡ ಸಮಸ್ಯೆ ಇದ್ದಂಥ ಸ್ಟ್ರೆಚ್ ಏನಂದರೆ ಪುಂಜಾಲಕಟ್ಟೆಯಿಂದ ಚಾರ್ಮಾಡಿವರೆಗಿನ ಸ್ಟ್ರೆಚ್. ಹರೀಶ್ ಪೂಂಜರು ಹೇಳಿದಾಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಭೌಗೋಳಿಕ ಪರಿಸ್ಥಿತಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿಯ ಪ್ಯಾಟರ್ನ್ ಅನ್ನು ನೀವು ಗಮನಿಸಿದರೆ ಅದು ಹೆದ್ದಾರಿಯ ಪಕ್ಕದಲ್ಲಿ ಇರ್ತದೆ ಮತ್ತು ಇಲ್ಲಿ ವಿಪರೀತವಾಗಿ ಮಳೆ ಬರುವ ಕಾರಣಕ್ಕೆ ಮತ್ತು ಇಲ್ಲಿಯ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳದ ಕಾರಣಕ್ಕೆ ತುಂಬ ಕಾಂಟ್ರಾಕ್ಟರ್ಸ್ಗಳಿಗೆ ಇಲ್ಲಿ ಒಳ್ಳೆಯ ಉದ್ದೇಶ ಇದ್ರೂ ಕೂಡ ಕೆಲಸ ಮಾಡಲಿಕ್ಕೆ ಸಮಸ್ಯೆಗಳು ಆಗಿದೆ. ಅದರಲ್ಲಿ ಒಂದು ಸ್ಟ್ರೆಚ್ ಇರುವಂಥದ್ದು ಪುಂಜಾಲಕಟ್ಟೆಯಿಂದ ಚಾರ್ಮಾಡಿವರೆಗಿನ ಸ್ಟ್ರೆಚ್. ಅದಕ್ಕೆ ಟೆಂಡರ್ ಆಗಿದೆ, ಹಣ ಬಿಡುಗಡೆ ಆಗಿದೆ, ಆದರೂ ಕೂಡ ನಮ್ಮ ಸಾರ್ವಜನಿಕರಿಗೆ ತುಂಬ ತೊಂದರೆಗಳು ಆ ಸ್ಟ್ರೆಚ್ನಲ್ಲಿ ಆಗಿತ್ತು. ಇದೇ ರೀತಿ ಬೇರೆ ಬೇರೆ ಜಿಲ್ಲೆಯ ಬೇರೆ ಬೇರೆ ಸಮಸ್ಯೆ ಇದೆ. ಹಾಗಾಗಿ ಶಾಸಕ ಹರೀಶ್ ಪೂಂಜಾ ಅವರು ಮತ್ತು ನಾನು ಒಟ್ಟಿಗೆ ಸೇರಿಕೊಂಡು ಇಲಾಖಾ ಅಧಿಕಾರಿಗಳನ್ನು, ಕಾಂಟ್ರಾಕ್ಟರ್ಗಳನ್ನು ಜಿಲ್ಲಾಧಿಕಾರಿಯ ಹಂತದಲ್ಲಿ, NHA ಹಂತದಲ್ಲಿ ಮತ್ತು ರಾಜ್ಯ ಸರ್ಕಾರದ ಹಂತದಲ್ಲಿ ಮತ್ತು ಕೇಂದ್ರದ ಸಚಿವರ ಹಂತ, ಎಲ್ಲ ಹಂತದಲ್ಲಿಯೂ ಕೂಡ ಇದಕ್ಕೊಂದು ಈ ಸಮಸ್ಯೆಗೆ ಒಂದು ಪರಿಹಾರವನ್ನು ಕಂಡುಕೊಳ್ಬೇಕು. ಮೊದಲನೇ ಹಂತದಲ್ಲಿ ಇದ್ದ ಕಾಂಟ್ರಾಕ್ಟರ್ ಮುಖಾಂತರ ಹೇಗೆ ಕೆಲಸವನ್ನು ಮಾಡಿಸಬಹುದು ಅನ್ನುವಂಥ ಪ್ರಯತ್ನವನ್ನು ಕಳೆದ 2 ತಿಂಗಳಲ್ಲಿ ಮಾಡಿದ್ವಿ ನಾವು ತುಂಬ. ಅದೇ ಬೇರೆ ಬೇರೆ ಕಾರಣಕ್ಕೆ, ಕಾಂಟ್ರಾಕ್ಟರ್ನ ಫೈನಾನ್ಷಿಯಲ್ ಕಂಡೀಷನ್ನ ಕಾರಣಕ್ಕೆ, ಕಾಂಟ್ರಾಕ್ಟರ್ನ ಎಕ್ಸಿಕ್ಯೂಷನ್ ಕೆಪಾಸಿಟಿಯ ಕಾರಣಕ್ಕೆ ಮತ್ತು ಕಾಂಟ್ರಾಕ್ಟರ್ ಇಲ್ಲಿ ಲೋಕಲ್ಸ್ ಜೊತೆ ಹೊಂದಾಣಿಕೆಯ ಕಾರಣಕ್ಕೆ ಆ ಕೆಲಸಗಳು ಆಗಲಿಲ್ಲ. ಅನಂತರ ಹೆದ್ದಾರಿ ಇಲಾಖೆಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮತ್ತು ರಾಜ್ಯದ ಚೀಫ್ ಇಂಜಿನಿಯರ್ನವರ ಒಟ್ಟಿಗೆ ಸೇರಿಕೊಂಡು ಈ ಕಾಂಟ್ರಾಕ್ಟನ್ನು DB ಜೈನ್ನವರು ಲೋಕಲಿ ಯಾರು ಎಕ್ಸ್ಪರ್ಟೀಸ್ ಇದೆ ಅವ್ರಿಗೆ ಹೇಗೆ ಮಾಡಿಸ್ಬೋದು ಅನ್ನುವಂಥ ದಿಶೆಯಲ್ಲಿ ಬೇರೆ ಬೇರೆ ಹಂತದಲ್ಲಿ ಚರ್ಚೆ ನಡೆದು 2-3 ಕಾಂಟ್ರಾಕ್ಟರ್ಸ್ಗಳು ಅದಕ್ಕೆ ಮುಂದೆ ಬಂದು ಕೊನೆಗೆ ಈಗ DB ಜೈನವರು ಅವರ ಹೆಸರಲ್ಲೇ ಕಾಂಟ್ರಾಕ್ಟ್ ಇದ್ದುಕೊಂಡು ಮುಗುರಡಿ ಕನ್ಸ್ಟ್ರಕ್ಷನ್ಸ್ ಅವರು ಈ ಕೆಲಸವನ್ನು ಮುಂದುವರಿಸ್ತೇವೆ ಅಂತ ಒಪ್ಪಿಕೊಂಡು ಅವರ ಮಧ್ಯೆ ಒಂದು ಹೊಂದಾಣಿಕೆ, ಇಲಾಖೆ ಮತ್ತು 2 ಕಾಂಟ್ರಾಕ್ಟರ್ಸ್ಗಳ ಮಧ್ಯೆ ಹೊಂದಾಣಿಕೆ ಒಂದೆರಡು ಮೂರು ಮೀಟಿಂಗ್ ಆದ ಒಂದು ಕೊನೆಯ ಅಂತಿಮ ಸ್ವರೂಪಕ್ಕೆ ಅದು ಬಂದಿದೆ. ಹಾಗಾಗಿ ಅಗ್ರಿಮೆಂಟ್ ಕೂಡ ಆಗಿದೆ. ಮತ್ತು ಈ ಮಾಹಿತಿಯನ್ನ Ministry of Road Transport and Highways MoRTH ಅಂತ ಏನಿದೆಯಾ ಅದರ DG ಮತ್ತು ADGಗೂ ಇದು ಗಮನಕ್ಕಿದೆ. ಮತ್ತು ನಮಗೆಲ್ಲರಿಗೂ ಒಂದು ಖುಷಿಯ ಸಂಗತಿ ಏನಂದ್ರೆ 13ನೇ ತಾರೀಕಿಗೆ ಹೆದ್ದಾರಿ ಸಚಿವರಾದಂಥ ನಿತಿನ್ ಗಡ್ಕರಿ ಅವರು ಬೇರೆ ಬೇರೆ ರಾಜ್ಯಗಳ ರಿವ್ಯೂ ಮೀಟಿಂಗ್ ಅನ್ನು ಕೂಡ ಕರೆದಿದ್ದಾರೆ. ಮತ್ತು 13ನೇ ತಾರೀಕಿಗೆ ಮಧ್ಯಾಹ್ನ ಕರ್ನಾಟಕದ ಬಗೆಗಿನ ರಿವ್ಯೂ ಮೀಟಿಂಗ್ ಇದೆ. ಕರ್ನಾಟಕದ ಬಗೆಗಿನ ರಿವ್ಯೂ ಮೀಟಿಂಗ್ ಅಲ್ಲಿ ಈ ವಿಷಯವನ್ನು ಕೂಡ ಅಲ್ಲಿ ಆಲ್ರೆಡಿ ಎಜೆಂಡಾದಲ್ಲಿ ಹಾಕಿ ಇದನ್ನು ಒಂದು ಇತ್ಯರ್ಥಗೊಳಿಸುವಂತ ಒಂದು ಫೈನಲ್ ಇದು ಕೂಡ ಆಗ್ಲಿಕ್ಕಿದೆ. ನಾವು ಈಗಾಗಲೇ ನಮ್ಮ ಆದ್ಯತೆ ಹೊಂದಿರುವಂಥದ್ದು ಮಳೆಗಾಲದ ಸಂದರ್ಭ, ಇನ್ನೂ ಕೂಡ ಒಂದೆರಡು ತಿಂಗಳು ಮಳೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರಲಿಕ್ಕಿದೆ. ಹಾಗಾಗಿ ನಾವು ಮುಗುರಡಿ ಕನ್ಸ್ಟ್ರಕ್ಷನ್ಸ್ ಅವರಿಗೆ ಮತ್ತು DB Jain ಅವರು ಅವರ ಜೊತೆಗೆ ಇರುವಂತಹ ಸಂದರ್ಭದಲ್ಲಿ ಒಂದು ಈ ಸ್ಟ್ರೆಚ್ ಅನ್ನು ಮೋಟರೇಬಲ್ ಆಗಿ ಮಾಡಬೇಕು. ಯಾರು ಸಾರ್ವಜನಿಕರಿದ್ದಾರೆ, ಯಾರು ವಾಹನದಾರರಿದ್ದಾರೆ, ಅವರಿಗೆ ಸುಲಭದಲ್ಲಿ ಹೋಗುವಂತ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿ ಆಮೇಲೆ ಈ ಕೆಲಸವನ್ನ NHA guidelines ಪ್ರಕಾರ ಉತ್ತಮ ರೀತಿಯಲ್ಲಿ ಸಮಯಬದ್ಧ ರೀತಿಯಲ್ಲಿ ಪೂರ್ತಿಗೊಳಿಸುವುದಕ್ಕೆ ಇಬ್ಬರು ಕಾಂಟ್ರಾಕ್ಟರ್ಸ್ ಒಪ್ಪಿಕೊಂಡು ಈಗ ಅದೊಂದು ಹಂತಕ್ಕೆ ಬಂದು ನಮಗೆಲ್ಲ ಒಂದು ಖುಷಿಯ ಸಂಗತಿಯಾಗಿದೆ. ನಾನು ಈಗಾಗಲೇ ಶಾಸಕರು ಮತ್ತೆ ನಾವು ಸೇರಿ ಮುಂದಿನ ಒಂದು 15, 20 ಅಥವಾ 20 ದಿವಸ ಅಥವಾ ಒಂದು ತಿಂಗಳ ಒಳಗೆ ಇದನ್ನು ಒಂದು ಶೇಪಿಗೆ ತಂದು, ಈ ರೋಡನ್ನು ಒಂದು ಶೇಪಿಗೆ ತಂದು ಎಲ್ಲರೂ ಸುಗಮವಾಗಿ ಅಲ್ಲಿ ಸಂಚರಿಸುವ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿಕೊಡಬೇಕು. ಮತ್ತು ಮುಂದೆ ಈ ಕೆಲಸವನ್ನು ಹೇಗೆ ಪೂರ್ತಿಗೊಳಿಸುವುದು ಅದಕ್ಕೆ ಒಂದು ಪ್ಲಾನ್ ಅನ್ನು ರೆಡಿ ಮಾಡಿ ಅದನ್ನು ಟೈಮ್ ಲೈನ್ ಹಾಕಿಕೊಂಡು ಕೆಲಸ ಪೂರ್ತಿಗೊಳಿಸುವತ್ತ ಕೂಡ ಅವರು ಕ್ರಮ ವಹಿಸಬೇಕು ಅನ್ನುವಂಥದ್ದನ್ನು ಈಗಾಗಲೇ ಸೂಚಿಸಿದ್ದೇವೆ ಮತ್ತು ಅಧಿಕಾರಿಗಳಿಗೂ ಕೂಡ ಇದನ್ನು ಹೇಳಿದ್ದೇವೆ. ಮುಂದಿನ ದಿವಸಗಳಲ್ಲಿ ಇದನ್ನ ಹಂತ ಹಂತವಾಗಿ ರಿವ್ಯೂ ಮಾಡ್ತಾ ಈ ಕೆಲಸವನ್ನ ಹೇಗೆ BC ರೋಡ್ನಿಂದ ಪುಂಜಾಲಕಟ್ಟೆವರೆಗೆ ಒಂದು ಸುಗಮ ರೀತಿಯಲ್ಲಿ ಒಳ್ಳೆಯ ರಸ್ತೆ ನಿರ್ಮಾಣ ಆಗಿದೆ, ಅದೇ ರೀತಿಯ ರಸ್ತೆ ಪುಂಜಾಲಕಟ್ಟೆಯಿಂದ ಚಾರ್ಮಾಡಿಯವರೆಗಿನ ಸ್ಟ್ರೆಚ್ ಕೂಡ ಆಗ್ತದೆ ಅನ್ನುವಂಥದ್ದನ್ನ ಒಂದು ಭರವಸೆಯ ವಿಷಯವನ್ನು ನಿಮಗೆ ಪತ್ರಕರ್ತರಿಗೆ ನಾನು ತಿಳಿಸಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಇದರ ಜೊತೆ ಜೊತೆಗೆ Belthangady ತಾಲೂಕಿನಲ್ಲಿ ತುಂಬಾ ಕೆಲಸಗಳು ಇನ್ನು ಮುಂದೆ ಕೂಡ ನಡೆಯಲಿಕ್ಕಿದೆ. ಅದು ಚಾರ್ಮಾಡಿಯ ಮುಂದಿನ ಹಂತದ ಸ್ಟ್ರೆಚ್ ಕೂಡ ಈಗಾಗಲೇ ಟೆಂಡರ್ ಆಗಿದೆ ಮತ್ತು ಟೆಂಡರ್ ಬಿಡ್ಡಿಂಗ್ ಆಗಿದೆ ಮತ್ತು ನಾವು ಒಂದು ಒಳ್ಳೆಯ ಕಾಂಟ್ರಾಕ್ಟರ್ ಅದಕ್ಕೂ ಕೂಡ ಬರ್ಬೋದು. ಮತ್ತು ನಮ್ಮ ಈ ಹಿಂದಿನ ಅನುಭವ, ಉದಾಹರಣೆಗೆ ಈ ಸ್ಟ್ರೆಚ್ನಲ್ಲಿ ಆಗಿರುವಂತಹ ತೊಂದರೆಗಳು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಬೇರೆ ಬೇರೆ ಭಾಗದಲ್ಲಿ ನಮಗೆ ಆಗಿರುವಂತಹ ಸಮಸ್ಯೆಗಳನ್ನು ಕಾಂಟ್ರಾಕ್ಟರ್ ಫಿಕ್ಸ್ ಆದ ಕೂಡಲೇ ಅವರಿಗೆ ಮೊದಲೇ ತಿಳಿಸಿ ಅದನ್ನ ವ್ಯವಸ್ಥಿತ ರೀತಿಯಲ್ಲಿ ಮಾಡಿಸುವಂತ ಕೂಡ ನಮ್ಮ ಪ್ರಯತ್ನ ಇರಲಿಕ್ಕಿದೆ. ಅದು ಪೆರಿಯಶಾಂತಿಯಿಂದ ಉಜಿರೆ ಕೂಡ ಈಗಾಗಲೇ ನೋಟಿಫಿಕೇಶನ್ ಆಗಿದೆ ಮತ್ತು ಅದು ಕೂಡ ಶುರುವಾಗಿದೆ. ಮತ್ತೆ ಎಲ್ಲ ಈಗ ಆಗಿರುವ ಸಮಸ್ಯೆಗಳು ಇನ್ನು ಮುಂದೆ ಆಗದ ರೀತಿಯಲ್ಲಿ ನಾವು ಕಾಂಟ್ರಾಕ್ಟರ್ ಜೊತೆ ಕೋಆರ್ಡಿನೇಷನ್ ಮಾಡಿಕೊಂಡು, ಅಧಿಕಾರಿಗಳ ಜೊತೆ ಕೋಆರ್ಡಿನೇಷನ್ ಮಾಡಿಕೊಂಡು ಮಾಡುವವರಿದ್ದೇವೆ. ಹಾಗಾಗಿ ಈ ವಿಷಯವನ್ನು ಇವತ್ತು ನಿಮ್ಮ ಮುಂದೆ ತಿಳಿಸಲಿಕ್ಕೆ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇಷ್ಟವರೆಗೆ ಆಗಿರುವ ತೊಂದರೆಗಳಲ್ಲಿ, ಸಾರ್ವಜನಿಕರಿಗೆ ತೊಂದರೆಗಳೇನಾಗಿದೆ ಅದಕ್ಕೆ ನಾವು ವಿಷಾದವನ್ನು ವ್ಯಕ್ತಪಡಿಸ್ತೇವೆ. ಯಾಕೆಂದ್ರೆ ಇದು ಕೆಲವೊಂದು ವಿಷಯಗಳು ನಮಗೆ ಮೀರಿದ್ದು ಇದೆ. ಹಾಗಾಗಿ ಈ ಸಮಸ್ಯೆಗಳು ನಾನು ಆಗಲೇ ಹೇಳಿದಾಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಏನಾಗಿದೆ ಅಂದ್ರೆ ರಸ್ತೆಯ ಪಕ್ಕದಲ್ಲಿ ನಮ್ಮ ಡೆವಲಪ್ಮೆಂಟ್ ಇರುವಂಥದ್ದು. ಬೇರೆ ಭಾಗದಲ್ಲಿ ಹೆದ್ದಾರಿಗಳ ಅಭಿವೃದ್ಧಿ ಸುಲಭದಲ್ಲಿ ಆಗ್ತದೆ, ಯಾಕೆಂದ್ರೆ ರಸ್ತೆಯ ಪಕ್ಕದಲ್ಲಿ ಡೆವಲಪ್ಮೆಂಟ್ ಇಲ್ಲ, ಹೆದ್ದಾರಿ ನಗರ ಪ್ರದೇಶವನ್ನು ಬಿಟ್ಟು ಬೈಪಾಸ್ ರೀತಿಯಲ್ಲಿ ಹೋಗ್ತದೆ. ಇಲ್ಲಿ ಈ ಒಂದು ದೊಡ್ಡ ಸಮಸ್ಯೆಯ ಕಾರಣಕ್ಕೆ ನಮಗೆ ಈ ಸಮಸ್ಯೆ ಆಗಿದೆ ಮತ್ತು ಮಳೆ ಇನ್ನೊಂದು ಕಾರಣ. ಬಟ್ ಇನ್ನು ಮುಂದೆ ಈ ಸಮಸ್ಯೆ ಆಗದ ರೀತಿಯಲ್ಲಿ ಮೊಗೆರೋಡಿ ಕನ್ಸ್ಟ್ರಕ್ಷನ್ ಅವರಿಗೆ ಕೆಲಸವನ್ನು ಮಾಡ್ತಾರೆ ಅಂತ ಒಪ್ಪಿಕೊಂಡಿದ್ದಾರೆ. ಮತ್ತು ನಮಗೂ ಭರವಸೆ ಇದೆ, ಹಿಂದಿನ ಸ್ಟ್ರೆಚ್ ಅನ್ನು ಅವರು ಒಳ್ಳೆಯ ರೀತಿಯಲ್ಲಿ ನಿರ್ವಹಿಸಿರೋ ಕಾರಣಕ್ಕೆ. ಹಿಂದಿನ ಸ್ಟ್ರೆಚ್ ಕೂಡ ಓಷನ್ ಕನ್ಸ್ಟ್ರಕ್ಷನ್ ಅವರಿಗೆ ಆಗಿತ್ತು. ಓಷನ್ ಕನ್ಸ್ಟ್ರಕ್ಷನ್ಸ್ನ ಕೆಲಸವನ್ನ ಮುಗ್ರೋಡಿ ಕನ್ಸ್ಟ್ರಕ್ಷನ್ ಅವರು ಮಾಡಿದ್ರು. ಅದೇ ರೀತಿ ಈ ಸ್ಟ್ರೆಚ್ ಅನ್ನು ಕೂಡ ಒಳ್ಳೆಯ ರೀತಿಯಲ್ಲಿ ನಿರ್ವಹಿಸ್ತಾರೆ ಅನ್ನುವಂಥ ವಿಶ್ವಾಸ ನಮಗಿದೆ. ಮತ್ತು Belthangady ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿ ಈ ರಸ್ತೆಯ ಕಾರಣಕ್ಕೆ ಆಗ್ತದೆ. Belthangady ಯಿಂದ ಬೀಸ್ ರೋಡಿಗೆ ಮುಂದಿನ ದಿವಸಗಳಲ್ಲಿ ಒಂದು 30-35 ನಿಮಿಷದಲ್ಲಿ ಹೋಗಿ ತಲುಪಬಹುದಾದಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ತದೆ ಅನ್ನುವಂಥ ವಿಶ್ವಾಸ ನಮಗೆ.
ಅಲ್ಲ, ಅದೀಗ ಯಾರು ಸಬ್ ಕಾಂಟ್ರಾಕ್ಟರ್ ತಗೊಂಡಿದ್ದಾರೆ ಅವ್ರ ಹತ್ರ ಯಾರ ಹತ್ರ ಡಾಕ್ಯುಮೆಂಟ್ಸ್ ಇದೆ ಅವರಿಗೆ DB Jain ಜೊತೆ ಕ್ಲೈಮ್ ಮಾಡೋಕ್ಕೆ ಅವಕಾಶ ಇದೆ. ಸೊ ಅವರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ MP ಅವರ
ಅಲ್ಲ, ಅವರೇನು ನಿಮ್ಮ ಗಮನಕ್ಕೆ ಏನೋ ತಂದಿದ್ದಾರೆ ಶಾಸಕರದ್ದು ಅಥವಾ ಸಂಸದರು?
ಒಂದು ನಿಮಿಷ, ನನ್ನ ಗಮನಕ್ಕೆ ಇವತ್ತು ಕಾರ್ಕಳದ ರವಿ ಶೆಟ್ಟಿ ಅನ್ನುವಂಥವ್ರು ಅವರನ್ನೆಲ್ಲರನ್ನು ಸೇರಿಸಿಕೊಂಡು ಅವರೊಂದು ಟೀಮ್ ಮಾಡಿದ್ದಾರೆ. ಅವರು ಸಂಪರ್ಕ ಮಾಡಿದ್ದಾರೆ, ನಾವು ನಿಮ್ಮ ಜೊತೆ ಮಾತಾಡ್ತೇವೆ, MP ಅವ್ರ ಜೊತೆ ಮತ್ತು ನಿಮ್ಮ ಜೊತೆ ಮಾತಾಡ್ತೇವೆ ಅಂತೇಳಿ. MP ಅವ್ರದ್ದು ಮತ್ತು ಒಂದು ಸಮಯ ಕೇಳಿದ್ದಾರೆ. ಸಮಯ ಕೇಳಿ ಅವರ ಜೊತೆ ಕೂತು ಅವ್ರದ್ದೇನು ಸಮಸ್ಯೆ ಇದೆ ನೋಡಿ DB Jain ಜೊತೆ ಲಿಂಕ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದು ಅವರ ಖಾಸಗಿ ವ್ಯವಹಾರಗಳು, ಅದಕ್ಕೂ ಮತ್ತು ಈ ನ್ಯಾಷನಲ್ ವರ್ಕಿಗೂ ಸಂಬಂಧ ಇಲ್ಲ. ಆದರೆ ಖಾಸಗಿ ವ್ಯವಹಾರ ಆಗಿರೋದ್ರಿಂದ ನಮ್ಮ ಕ್ಷೇತ್ರದವರು ಮತ್ತು ನಮ್ಮ ಈ ಜಿಲ್ಲೆಯಲ್ಲಿ ಇರುವ ಕಾರಣಕ್ಕೋಸ್ಕರ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ.
ಎಸ್.
ಈಗ
ಅದಕ್ಕೆ ಅಧಿಕಾರಿಗಳು ಸ್ಪಷ್ಟವಾದ ಮಾಹಿತಿ ಕೊಡಲಿಲ್ಲ. ನಮ್ಮ ಜಿಲ್ಲೆಯ ಚಿತ್ರಣ, ಪ್ರಾಕೃತಿಕವಾದ ಚಿತ್ರಣ ಕೊಟ್ಟಿಲ್ವಾ?
ಗುತ್ತಿಗೆದಾರನು ತಿಳ್ಕೊಳ್ಬೇಕು, ಅಧಿಕಾರಿಗಳು ಕೊಡಬೇಕು. ಯಾರು ಕೊಡ್ಲಿಲ್ಲ ಯಾರು ಕೊಟ್ಟಿಲ್ಲ ಅಂತ ಈಗ ಅದನ್ನು ವಿಮರ್ಶೆ ಮಾಡ್ಲಿಕ್ಕೆ ಹೋಗುದು.
ಸರ್, ಈಗ DP Jain ಹೆಸರಲ್ಲೇ ಕೆಲಸ ನಡೀತದ ಅಥವಾ ಇದು ಮೊಗರೋಡಿ ಕನ್ಸ್ಟ್ರಕ್ಷನ್ ಅವರು
ಹೌದು, DP Jain ಡಿ ಬಿ ಜೈನ್ ಹೆಸರಲ್ಲಿ ಕೆಲಸ.
ಟೆಂಡರ್ ವ್ಯತ್ಯಾಸ ಇಲ್ಲ ಯಾವುದು?
ಸರ್, ಈಗ ಅವರು 700 ಕೋಟಿಯ ಟೆಂಡರ್ ಅಂತ ಹೇಳ್ತಾರೆ ಡಿ ಬಿ ಜೈನ್ಗೆ. ಈ ಮೊಗೆರೋಡಿ ಅವರಿಗೆ ಯಾವ ರೀತಿಯಾಗಿ ಆರ್ಥಿಕವಾಗಿ?
ಡಿ ಬಿ ಜೈನ್ ಮತ್ತು ಮೊಗರೋಡಿ ಅವರ ಮಧ್ಯೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಸ್ಲಿಕ್ಕೆ ನಾವು ಫೆಸಿಲಿಟೇಟರ್ ಆಗಿ, ಯಾಕೆಂದ್ರೆ Belthangady ಜನರ ಹಿತಾಸಕ್ತಿಯ ಕಾರಣಕ್ಕೆ ಅದನ್ನೊಂದು ಇನಿಷಿಯೇಟಿವ್ ತಗೊಂಡು ಅವರ ಮಧ್ಯೆ ಹೊಂದಾಣಿಕೆಯಾಗಿ ಅವ್ರು ಕೆಲಸ ಮಾಡ್ತಾರೆ ಅಷ್ಟೇ, ಆಸ್ ಸಿಂಪಲ್ as that.
ಒಂದು ನ್ಯಾಷನಲ್ ಹೈವೇ ಅಥವಾ ಯಾವುದೇ ಒಂದು PWD ಅದು ವರ್ಕಿನಲ್ಲಿ ಒಂದು ಟೆಂಡರ್ ತಗೊಂಡಿರ್ತಕ್ಕಂಥ ಗುತ್ತಿಗೆದಾರ ಬ್ಯಾಕ್ ಟು ಬ್ಯಾಕ್ ಎಲಿಜಿಬಿಲಿಟಿ ಇರ್ತಕ್ಕಂಥ ಗುತ್ತಿಗೆದಾರನಿಗೆ ಸಬ್ ಕಾಂಟ್ರಾಕ್ಟ್ ಕೊಡುವಂತ ಒಂದು ಪ್ರೊವಿಷನ್ ಇದೆ. So Punjalkatte to BC road construction ಇದ್ದು ಗುತ್ತಿಗೆ ಆಗಿರ್ತಕ್ಕಂಥದ್ದು ಓಷನ್ ಕನ್ಸ್ಟ್ರಕ್ಷನ್ ಅವರಿಗೆ. ಅದರಲ್ಲಿ ಕಾಂಕ್ರೀಟ್ ರೋಡ್ ಏನಿದೆ ಪುಂಜಾಲ್ಕಟ್ಟೆ ಇದು BC road to ಮಣಿಹಾಲದ ಹತ್ರ ಹತ್ರ ಕಾಂಕ್ರೀಟ್ ರೋಡ್ ಏನಿದೆ ಅದನ್ನು ಓಷನ್ ಅವರು ಮಾಡಿದ್ದು. ಅದರ ನಂತರದ ಆಸ್ಫಾಲ್ಟ್ ಏನಿದೆ, ಡಾಮರೀಕರಣ ಏನಿದೆ, ಅದನ್ನು ಬ್ಯಾಕ್ ಟು ಬ್ಯಾಕ್ ಓಷನ್ ಕನ್ಸ್ಟ್ರಕ್ಷನ್ನಿಂದ ಸುಧಾಕರ್ ಶೆಟ್ಟಿ ಅವರು ಕನ್ಸ್ಟ್ರಕ್ಷನ್ ಅದು ತಗೊಂಡಿರೋದು ವಿತ್ ಅಗ್ರಿಮೆಂಟ್. ಅದು ಎಲ್ಲವೂ ಸಿಗ್ನೇಚರ್ ಅಥಾರಿಟೀಸ್ ಮತ್ತೆ ಬಿಲ್ಲಿಂಗ್ ಅಥಾರಿಟೀಸ್ ಎಲ್ಲವೂ ಸುಧಾಕರ್ ಶೆಟ್ಟಿ ಕನ್ಸ್ಟ್ರಕ್ಷನ್ ಏನಿದೆ, ಮುಗರಡಿ ಕನ್ಸ್ಟ್ರಕ್ಷನ್ ಅವರಿಗೆ ಸಿಗುತ್ತದೆ. ಸೇಮ್ ಆಸ್ it is ಇದರಲ್ಲೂ ಡಿ ಬಿ ಜೈನ್ ಅವರಿಗೆ ಟೆಂಡರ್ ಆಗಿದೆ, ಬ್ಯಾಕ್ ಟು ಬ್ಯಾಕ್ ಮುಗರೋಡಿ ಕನ್ಸ್ಟ್ರಕ್ಷನ್ಸ್ನವರಿಗೆ ಅಗ್ರಿಮೆಂಟ್ ಆಗಿದೆ. ಸೊ ಎಲ್ಲ ಅಗ್ರಿಮೆಂಟ್ಗಳು ಅಪ್ಲೋಡ್ ಆಗುತ್ತೆ ಯಾವುದಕ್ಕೆ, ನ್ಯಾಷನಲ್ ಹೈವೇ ಪ್ರಾಧಿಕಾರಕ್ಕೆ ಅಪ್ಲೋಡ್ ಆಗುತ್ತೆ. ಸೊ ಎಲ್ಲ ಬಿಲ್ ಜನರೇಟ್ ಆಗುವಂಥದ್ದು, ಎಲ್ಲ ಬಿಲ್ ಸಿಗ್ನೇಚರ್ ಅಥಾರಿಟೀಸ್ ಎಲ್ಲವೂ ಮುಗರೋಡಿ ಕನ್ಸ್ಟ್ರಕ್ಷನ್ಸ್ಗೆ ಹೋಗುತ್ತೆ.
ಅಲ್ಲ, ಇನ್ನೊಂದು
ಅದಕ್ಕೆ ಪ್ರತ್ಯೇಕ ಪ್ರೆಸ್ ಮೀಟ್ ಮಾಡ್ತೇನೆ. ಉತ್ತರ ಕೊಡ ಚಿಲ್ಲರೆಗಳಿಗೆಲ್ಲ ಈಗ ಉತ್ತರ MP ಅವರ ಎದುರು ಬೇಡ, ನಾನೇ ಉತ್ತರ ಕೊಡ್ತೇನೆ.
ಸರ್, ಈಗ ಡಿ ಬಿ ಜೈನ್ ಅವರಿಗೆ ಎಷ್ಟು ಪೇಮೆಂಟ್ ಆಗಿದೆ ಅದರ ಬಗ್ಗೆ ಹೇಳಿದ್ರು, ಆಲ್ರೆಡಿ ಒಂದು ಪೇಮೆಂಟ್ ಆಗಿದೆ ಅವರಿಗೆ ಅಂತ ಹೇಳಿ, ಅದರ ಬಗ್ಗೆ ಏನಾದರೂ ಮಾಹಿತಿ ಕೊಡ್ಬೋದು?
ಇಲ್ಲ, ಈ ಒಂದು ನಾನು ಈ ನಮಗೆ ಆ ವಿಷಯಗಳು ಇರ್ರಿಲೆವೆಂಟ್ ಒಂದು, ಯಾಕೆಂದರೆ NH tender ಆಗಿದೆ ಡಿ ಬಿ ಜೈನ್ಗೆ. NH ಅವರು ಡಿ ಬಿ ಜೈನ್ ಮುಖಾಂತರ ಕೆಲಸವನ್ನು ಮಾಡಿಸಬೇಕು. ಜನರು ಸಮಸ್ಯೆಯನ್ನು ಅನುಭವಿಸ್ತಿರುವ ಕಾರಣಕ್ಕೆ ಮತ್ತು ಡಿ ಬಿ ಜೈನ್ ಈ ಕೆಲಸವನ್ನು ಮಾಡುವುದರಲ್ಲಿ ತುಂಬ ತೊಂದರೆಯನ್ನು ಅನುಭವಿಸಿದ ಕಾರಣಕ್ಕೆ ಮತ್ತು ನಾವು ರಿಪೀಟೆಡ್ ಮೀಟಿಂಗ್ಸ್ ಮಾಡಿ ಅವರಿಗೆ ಇದು ಮಾಡಿದ ಕೂಡಲೇ ಈ ಒಂದು ಇನಿಷಿಯೇಟಿವ್ ಅನ್ನು ತಗೊಂಡಿದ್ದೇವೆ. ಈ ಎಲ್ಲವನ್ನ ಈ ಎರಡು ಸಂಸ್ಥೆಗಳು ಡಿ ಬಿ ಜೈನ್ ಮತ್ತು ಮುಗುರಡಿ ಅವರು ಕೂತ್ಕೊಂಡು ಓಪನ್ ಆಗಿ ಅಧಿಕಾರಿಗಳ ಮುಂದೆ ಮಾತುಕತೆ ಮಾಡಿದ್ದಾರೆ, ಒಂದು ಅಂಡರ್ಸ್ಟ್ಯಾಂಡಿಂಗಿಗೆ ಬಂದಿದ್ದಾರೆ, ಅವರ ಮಧ್ಯೆ ಅಗ್ರಿಮೆಂಟ್ ಆಗಿದೆ. ಸೊ ಆಲ್ this terms ಅವರ ಮಧ್ಯೆ ಡಿಸ್ಕಸ್ ಆಗಿ ಆಗಿದೆ. ನಮಗೆ ಈಗ ಇರುವಂಥದ್ದಂತ ಈ ರಸ್ತೆ ಒಳ್ಳೆ ರೀತಿಯಲ್ಲಿ ನಿರ್ಮಾಣ ಆಗಬೇಕು. ಆಸ್ ಜನಪ್ರತಿನಿಧಿಗಳಾಗಿ, ಆಸ್ ಜನರಾಗಿ ನಮಗೆ ಇಷ್ಟೇ. ಆ ಟೆಕ್ನಿಕಾಲಿಟೀಸ್ ಮತ್ತು ಆ ಫೈನಾನ್ಷಿಯಲ್ ಅವರಿಬ್ಬರು ಡಿಸ್ಕಸ್ ಮಾಡಿದ್ದಾರೆ, ಅವರು ನಂತರಕ್ಕೆ ಅಗ್ರಿಮೆಂಟ್ ಆಗಿದೆ, ಅದಕ್ಕೆ ಅಗ್ರಿಮೆಂಟ್ ಸೈನ್ ಆಗಿದ್ದಾರೆ.
ಈಗ ಮತ್ತೊಂದು
ಯಾವಾಗ ಪ್ರಾರಂಭ ಆಗ್ತದೆ ಈಗ?
ಇವತ್ತು
ನಾಳೆಯಿಂದ ಪ್ರಾರಂಭ ಆಗ್ತದೆ.
ಇವತ್ತು ನೀವೆಲ್ಲರೂ ಪ್ರೆಸ್ ಮೀಟ್ ಆದ ನಂತರ ಕಾಶಿಬೆಟ್ಟಲ್ಲಿ ನಾವು ಪ್ರಾರಂಭ ಮಾಡ್ತೇವೆ.
ನನಗೆ ಅದರದ್ದು ಟೆಕ್ನಿಕಾಲಿಟೀಸ್ ತುಂಬ ಅರ್ಥ ಆಗೋದಿಲ್ಲ. ನಾನು ಪ್ರಿಲಿಮಿನರಿ ಆಗಿ ತಿಳ್ಕೊಂಡ ಪ್ರಕಾರ NHನ ಡಿಸೈನ್ ಈ ರೀತಿ ತುಂಬ ಕಡೆಗಳಲ್ಲಿ ಆಗಿದೆ. ಹಾಗಾಗಿ ಅವೈಜ್ಞಾನಿಕ ಹೌದಾ ಕಂಪ್ಲೇಂಟ್ ಇದೆ,
ಆಗಿದೆ, ಬಟ್ ರಸ್ತೆ ಬಿಟ್ಟು
ಅಲ್ಲ ಸರ್, ಸಿಂಗಲ್ ರೋಡ್ ಆದ್ರೆ ತೊಂದರೆ ಇಲ್ಲ. ಇದು ಡಬಲ್ ರೋಡು, ಎರಡು ಕಡೆನೂ ಇದರಲ್ಲೇ ಬರಬೇಕು. ಎರಡು ಕಡೆ ಚರಂಡಿ ಇದೆ. ಒಂದು ಸೈಡಿಗೆ ಒಂದು ವೆಹಿಕಲ್ ಕೆಟ್ಟರೆ ಅದನ್ನು ನಿಲ್ಲಿಸಲಿಕ್ಕೆ ಗ್ಯಾಪ್ ಇಲ್ಲ ಅಂತ ಹೇಳುವಂಥದ್ದು.
ಒಂದು ರಸ್ತೆ ನಿಲ್ಲಿಸಲಿಕ್ಕೆ ಗ್ಯಾಪ್ ಇಲ್ಲ.
ಗ್ಯಾಪ್ ಇಲ್ಲ ಅಂತ ಹೇಳುವ ಆ ರೀತಿ.
ಆಗುದಿಲ್ಲ, ಅದರ ಮೇಲೆ ಹತ್ತಿಸ್ಲಿಕ್ಕೆ.
ಸಿಂಗಲ್ ರೋಡ್ ಆದ್ರೆ ತೊಂದರೆ ಇಲ್ಲ, ಒನ್ ಸೈಡ್ ಆದ್ರೆ.
ತುಂಬಾ ಕಡೆಯಲ್ಲಿ ನ್ಯಾಷನಲ್ ಹೈವೇ ಇಂದ ಇದೇ ಡಿಸೈನ್ ಅಲ್ಲಿ ಟೂ ವೇಸ್
Two way ರಸ್ತೆ ಈ ರೀತಿ.
ಟೂ ವೇ ರಸ್ತೆಗೆ ನ್ಯಾಷನಲ್ ಹೈವೇ ಇದೇ ಡಿಸೈನ್ ಇರುವುದು. ಸೊ ನಾವು ಅದನ್ನು ಲಾಸ್ಟ್ ಟೈಮ್ ಈ ಸಮಸ್ಯೆ ಬಂದಾಗ ಒಂದು ಪ್ರಪೋಸಲ್ ನಾನೇ ಇವರು MP ಆಗೋದಕ್ಕಿಂತ ಮುಂಚೆ ಕೊಟ್ಟಿದ್ವಿ. ಮತ್ತೆ ಇವರು MP ಆದ ನಂತರನೂ ಇವರ ಗಮನಕ್ಕೂ ಇದೆ ಅದು. ಬಟ್ ಮುಂದಿನ ದಿನಗಳಲ್ಲಿ ಅದನ್ನು ಡಿಸ್ಕಸ್ ಮಾಡ್ತೇವೆ.
ಸರ್, ಮತ್ತೆ?
ನ್ಯಾಷನಲ್ ಹೈವೇದು ಡಿಸೈನ್ಸ್ ಅನ್ನು ನಾವು ಮಾನಿಟರ್ ಮಾಡ್ಲಿಕ್ಕೆ ಆಗುದಿಲ್ಲ. National highway design centralised design. ಅದು ಪುಂಜಾಲಕಟ್ಟೆ ಚಾರ್ಮಾಡಿ ರೂಟಿಗೂ ಒಂದೇ ಡಿಸೈನ್, ಅಲ್ಲಿ ರಾಮನಗರ ಮಾಗಡಿಗೂ ಒಂದೇ ಡಿಸೈನ್.